ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು. ಶ್ರೋತೃಗಳಿಗೆ ಶ್ರೀಮದ್ಭಾಗವತದ ದಶಮ ಸ್ಕಂದದಲ್ಲಿ ಬಲರಾಮ ಕೃಷ್ಣರ ಉಪನಯನ ಮತ್ತು ಗುರುಕುಲ ಪ್ರವೇಶವೆಂಬ ನಲವತ್ತ ಐದನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ರೀ ಶುಕಮುನಿಗಳು ಹೇಳುತ್ತಾರೆ, ಪಿತರಾವು ಫಲಬ್ಧಾರ್ಥೌ ವಿದಿತ್ವಾ ಪುರುಷೋತ್ತಮಃ ಮಾಭೂದಿತಿ ನಿಜಾಂ ಮಾಯಾಂ ತತಾನ ಜನಮೋಹಿನಿ. ಜನಮೇಜಯ ಮಹಾರಾಜ, ತನ್ನನ್ನು ಭಗವದ್ಭಾವನೆಯಿಂದ ತನ್ನ ತಾಯಿ ತಂದೆಗಳು ನೋಡುತ್ತಿದ್ದಾರೆಂಬುದನ್ನು ಭಗವಂತನಾದ ಶ್ರೀಕೃಷ್ಣನು ತಿಳಿದುಕೊಂಡನು. ದೇವಕಿ ವಸುದೇವರು ಹಾಗೆ ತನ್ನನ್ನು ಭಗವಂತನೆಂದು ಭಾವಿಸುವುದು ಕೃಷ್ಣನಿಗೆ ಸಮುಚಿತವಾಗಿ ಕಾಣಲಿಲ್ಲ. ಹಾಗೆ ಭಾವಿಸಿಬಿಟ್ಟರೆ ಪುತ್ರ ಸ್ನೇಹದ ಸುಖವೇ ದೇವಕಿ ವಸುದೇವರಿಗೆ ಲಭಿಸುವುದಿಲ್ಲವೆಂದು ಶ್ರೀಕೃಷ್ಣನು ಬಗೆದನು. ಹಾಗಾಗಬಾರದೆಂದು ಭಾವಿಸಿ ಜನರನ್ನು ವಿಮೋಹಗೊಳಿಸುವ ತನ್ನ ಮಾಯಾಜಾಲವನ್ನು ಅವರ ಮೇಲೆ ಬೀಸಿದನು. ಬಳಿಕ ಮಾಯಾತೀತನಾದ ಸಾತ್ವತ ಶ್ರೇಷ್ಠನಾದ ಶ್ರೀಕೃಷ್ಣನು ಬಲರಾಮನೊಡನೆ ತನ್ನ ತಂದೆ ತಾಯಿಗಳ ಬಳಿಗೆ ಹೋಗಿ ಆದರಪೂರ್ವಕವಾಗಿಯೂ ವಿನಯಪೂರ್ವಕವಾಗಿಯೂ ಅವರಿಗೆ ನಮಸ್ಕರಿಸಿ ಅಮ್ಮ ಅಪ್ಪ ಎಂದೆನ್ನುತ್ತಾ ಅವರೊಡನೆ ಮಾತನಾಡತೊಡಗಿದನು. ನಾಸ್ಮತ್ತೋ ಯೋ ಯುವಯೋಸ್ತಾತ ನಿತ್ಯೋತ್ಕಂಡಿತ ಖಂಡಿತಯೋರಪಿ ಇತ್ಯೋತ್ಕಂಠಿತಯೋರಪಿ ಬಾಲ್ಯ ಪೌಗಂಡ ಕೈಶೋರಾಹ ಪುತ್ರಾಭ್ಯಾಮಭವನ್ ಕ್ವಚಿತ್ ಪುತ್ರಾಭ್ಯಾಮಭವನ್ ಕ್ವಚಿತ್. ಅಮ್ಮ ಅಪ್ಪ, ನಾವಿಬ್ಬರು ನಿಮ್ಮ ಮಕ್ಕಳಾಗಿದ್ದೇವೆ. ನೀವು ನಮ್ಮನ್ನು ನೋಡಲು ಸದಾ ಔತ್ಸುಕ್ಯವುಳ್ಳವರಾಗಿದ್ದರು. ನಮ್ಮ ಬಾಲ್ಯ ಪೌಗಂಡ ಕೈಶೋರಾವಸ್ಥೆಗಳಿಂದ ಕೈಶ್ ಕಿಶೋರಾವಸ್ಥೆಗಳ ದರ್ಶನ ಸುಖವನ್ನು ನಾವು ನಿಮಗೆ ಕೊಡಲಾಗಲಿಲ್ಲ. ಈ ಆ ಅವಸ್ಥೆಯಲ್ಲಿ ನೀವು ನಮ್ಮನ್ನು ಒಮ್ಮೆ ಕೂಡ ನೋಡಲು ಸಾಧ್ಯವಾಗಲಿಲ್ಲ. ನಲಬ್ಧೋ ದೈವ ಹತಯೋರ್ವಾಸೋ ನೌಭವ ನಮ್ ನಲಬ್ಧೋ ದೈವ ಹತಯೋರ್ವಾಸೋ ನೌಭವದಂತಿಕೆ ಯಾಂ ಬಲಾಹ ಯಾಂ ಬಾಲಾಹ ಪಿತೃಗೇಹಾಸ್ಥ ವಿಂದಂತೆ ಲಾಲಿತಾ ಮುದಂ. ದುರ್ದೈವ ವಶದಿಂದ ನಿಮ್ಮ ಜೊತೆಯಲ್ಲಿರುವ ಸೌಭಾಗ್ಯವು ನಮಗೆ ಲಭಿಸಲಿಲ್ಲ. ಈ ಕಾರಣದಿಂದಾಗಿ ಬಾಲಕರು ತಂದೆ ತಾಯಿಗಳ ಬಳಿ ಇರುತ್ತಾ ಯಾವ ಲಾಲನೆ ಪೋಷಣೆಗಳ ಸುಖವನ್ನು ಅನುಭವಿಸುವರೋ ಅಂತಹ ಸುಖವು ನಮಗೆ ಇಲ್ಲವಾಯಿತು. ಸರ್ವಾರ್ಥ ಸಂಭವೋ ದೇಹೋ ಜನಿತ ಪೋಷಿತೋ ಯತಃ ನತಯೋರ್ಯಾತಿ ನಿರ್ವೇಶಂ ಪಿತ್ರೋರ್ಮರ್ತ್ಯಃ ಶತಾಯುಷ. ಧರ್ಮಾರ್ಥ ಕಾಮ ಮೋಕ್ಷಗಳೆಂಬ ಸಕಲ ಪುರುಷಾರ್ಥಗಳಿಗೂ ಸಾಧನಭೂತವಾದ ಈ ದೇಹವು ಯಾರಿಂದ ಹುಟ್ಟಿತೋ ಮತ್ತು ಪೋಷಿಸಲ್ಪಟ್ಟಿತೋ ಅಂತಹ ತಂದೆ ತಾಯಿಗಳಿಬ್ಬರ ಋಣವನ್ನು ನೂರು ವರ್ಷಗಳ ಸೇವೆಯಿಂದಲೂ ಮನುಷ್ಯನಾದವನು ತೀರಿಸುವುದಕ್ಕೆ ಆಗುವುದಿಲ್ಲ. ಯಸ್ತಯೋರಾತ್ಮಜ ಕಲ್ಪ ಆತ್ಮನಾ ಚ ಧನೇನ ಚ ವೃತ್ತಿಂನ ದದ್ಯಾರ್ಥಂ ಪ್ರೇತ್ಯ ಸ್ವಮಾಮ ಸ್ವಮಾಂಸಂ ಖಾದಯಂತಿ. ಯಾವ ಪುತ್ರನು ಸಮರ್ಥನಾಗಿದ್ದರೂ ತನ್ನ ತಂದೆ ತಾಯಿಗಳಿಗೆ ದೇಹವನ್ನು ದಂಡಿಸಿ ಸೇವೆ ಮಾಡುವುದರಿಂದಲೂ ಧನಾದಿಗಳ ಪ್ರದಾನದಿಂದಲೂ ಸುಖ ಜೀವನವನ್ನು ಕಲ್ಪಿಸುವುದಿಲ್ಲವೋ ಅಂತಹ ದುಷ್ಪುತ್ರನಿಗೆ ಯಮಕಿಂಕರರು ಅವಸಾನಾನಂತರದಲ್ಲಿ ಅವನ ಮಾಂಸವನ್ನೇ ತಿನ್ನಿಸುತ್ತಾರೆ. ಮಾತರಂ ಪಿತರಂ ವೃದ್ಧಂ ಭಾರ್ಯಾಂ ಸಾಧ್ವೀಂ ಸುತಂ ಶಿಶುಂ ಗುರುಂ ವಿಪ್ರಂ ಪ್ರಪನ್ನಂಚ ಕಲ್ಪೋಭಿಭೃಚ್ಚಸ್ ಕಲ್ಪೋಭಿಭೃಚ್ವಸನ್ ಮೃತಃ. ಯಾವ ಪುರುಷನು ಸಮರ್ಥನಾಗಿದ್ದರೂ ವೃದ್ಧರಾದ ತಂದೆ ತಾಯಿಗಳನ್ನು, ಸಾಧ್ವಿಯಾದ ಪತ್ನಿಯನ್ನು, ಬಾಲಕನನ್ನು, ಎಳೆ ಮಗುವನ್ನು, ಗುರುವನ್ನು, ಬ್ರಾಹ್ಮಣನನ್ನು, ಶರಣಾಗತನನ್ನು ರಕ್ಷಿಸಿ ಪೋಷಿಸುವುದಿಲ್ಲವೋ ಅಂತಹವನು ಬದುಕಿದ್ದರೂ ಸತ್ತವನಂತೆಯೇ ಸರಿ. ತನ್ನಾಮ ಕಲ್ಪಯೋ ಕಂಸಾನ್ ನಿತ್ಯಮುದ್ವಿಗ್ನ ಚೇತಸೋಹೋ ಮೋಘಮೇತೆ ವ್ಯತಿಕ್ರಾಂತ ದಿವಸ ವಾಮನರ್ಚತೋಹೋ. ಕಂಸನ ಭಯದಿಂದಾಗಿ ಸದಾ ಉದ್ವಿಗ್ನವಾದ ಮನಸ್ಸಿನಿಂದ ಕೂಡಿದ್ದ ನಾವು ನಿಮ್ಮ ಸೇವೆ ಮಾಡಲು ಸಮರ್ಥರಾಗಲಿಲ್ಲ. ಈ ಕಾರಣದಿಂದಲೇ ಇಷ್ಟು ದಿವಸಗಳು ತಮ್ಮ ಸೇವೆಯನ್ನು ಮಾಡಲಾಗದೆ ವ್ಯರ್ಥವಾಗಿ ಕಳೆದು ಹೋದವು. ತತ್ಕ್ಷಂತುರ್ಮರ್ಹಥಸ್ತಾತ ಮಾತರ್ನೌ ಪರತಂತ್ರಯೋಃ ಅಕುರ್ವತೋರ್ವಾಂ ಶುಶ್ರೂಷಾಂ ಕ್ಲಿಷ್ಟಯೋರ್ ದುರ್ಹೃದಾ ಭೃಶಂ. ಜನನಿ ಜನಕರೇ, ಅಸ್ವತಂತ್ರರಾಗಿ ದುಷ್ಟನಾದ ಕಂಸನಿಂದ ಬಹಳವಾಗಿ ಕ್ಲೇಶಗೊಳಿಸಲ್ಪಡುತ್ತಿದ್ದ ನಿಮ್ಮ ಸೇವೆಯನ್ನು ಇಷ್ಟು ದಿವಸಗಳು ಮಾಡದೇ ಇದ್ದುದಕ್ಕಾಗಿ ನಮ್ಮನ್ನು ದಯಮಾಡಿ ಕ್ಷಮಿಸಿರಿ. ಶ್ರೀ ಶುಕಮುನಿಗಳು ಹೇಳುತ್ತಾರೆ, ಪರೀಕ್ಷಿತ ಮಹಾರಾಜ, ತನ್ನಲ್ಲಿ ಮಾಯಾಮಯವಾದ ಲೀಲೆಯಿಂದ ಮನುಷ್ಯನಾಗಿ ಬಿಟ್ಟಿದ್ದ ವಿಶ್ವಾತ್ಮನಾದ ಶ್ರೀಹರಿಯ ಈ ಮಾತುಗಳಿಂದ ವಿಮೋಹಿತರಾದ ದೇವಕಿ ವಸುದೇವರು ರಾಮಕೃಷ್ಣರನ್ನು ತಮ್ಮ ನಿಜವಾದ ಮಕ್ಕಳೆಂದೇ ಭಾವಿಸುತ್ತಾ ಅವರನ್ನು ತೊಡೆಯ ಮೇಲೆ ಮಲಗಿಸಿಕೊಂಡು ಗಾಢವಾಗಿ ಅಪ್ಪಿಕೊಂಡು ಪರಮಾನಂದವನ್ನು ಹೊಂದಿದರು. ಸ್ನೇಹ ಪಾಶದಿಂದ ನಿಬದ್ಧರಾಗಿದ್ದ ದೇವಕಿ ವಸುದೇವರು ಧಾರಾಕಾರವಾಗಿ ಸುರಿಯುತ್ತಿದ್ದ ಆನಂದ ಬಾಷ್ಪಗಳಿಂದಲೇ ಇಬ್ಬರು ಮಕ್ಕಳನ್ನು ಅಭಿಷೇಚಿಸಿದರು. ವಿಮೋಹಿತರಾಗಿದ್ದ ಕಣ್ಣೀರಿನ ಸುರಿಸುವಿಕೆಯಿಂದ ಗದ್ಗದ ಕಂಠರಾಗಿದ್ದ ವಸುದೇವ ದೇವಕಿಯರು ಯಾವ ಮಾತನ್ನು ಆಡಲಿಲ್ಲ. ಆನಂದದ ಕಣ್ಣೀರು ಉಕ್ಕಿ ಬರುತ್ತಿದ್ದು ಅವರಿಗೆ ಮಾತನಾಡಲು ಸಾಧ್ಯವಾಗಲೇ ಇಲ್ಲ. ಪರೀಕ್ಷಿತ, ಭಗವಂತನಾದ ದೇವಕಿಯ ಮಗನಾದ ಶ್ರೀಕೃಷ್ಣನು ತಂದೆ ತಾಯಿಗಳನ್ನು ಹೀಗೆ ಸವಿಮಾತುಗಳಿಂದ ಸಂತೈಸಿ ಮಾತಾಮಹನಾದ ಅಂದರೆ ತಾಯಿಯ ತಂದೆಯಾದ ಉಗ್ರಸೇನನನ್ನು ಯಾದವರಿಗೆ ರಾಜನನ್ನಾಗಿ ಮಾಡಿ ಹೇಳಿದನು. ಮಹಾರಾಜ, ನಾವು ನಿನ್ನ ಪ್ರಜೆಗಳಾಗಿದ್ದೇವೆ. ನೀನು ನಮಗೆ ಯಾವ ಕಾರ್ಯ ಮಾಡಬೇಕು ಎಂಬುದನ್ನು ಆಜ್ಞಾಪಿಸು. ನಿನ್ನ ಆಜ್ಞೆಯನ್ನು ಶಿರಸಾವಹಿಸಿ ನಡೆಸಿಕೊಡುತ್ತೇವೆ. ಯಯಾತಿಯ ಶಾಪದ ಕಾರಣದಿಂದಾಗಿ ಯದುವಂಶೀಯರು ರಾಜಸಿಂಹಾಸನದಲ್ಲಿ ಕುಳಿತುಕೊಳ್ಳಬಾರದು. ಆದರೂ ನಿನ್ನ ಇಚ್ಛೆಯಂತೆ ನಿನ್ನನ್ನು ರಾಜನನ್ನಾಗಿ ಮಾಡುತ್ತಿದ್ದೇನೆ. ಇದರಿಂದ ನೀನು ಯಾದವನಾದರೂ ನಿನಗೆ ದೋಷ ಉಂಟಾಗುವುದಿಲ್ಲ. ಮಯಭೃತ್ಯ ಉಪಾಸೀನೆ ಭವತೋ ವಿಬುಧಾದಯ ಬಲಿಂ ಹರಂತ್ಯನವನತಾಹ ಬಲಿಂ ಹರಂತ್ಯವನತಾಹ ಕಿಮುತಾನ್ಯೇ ನರಾಧಿಪಾಹ. ಉಗ್ರಸೇನ ಮಹಾರಾಜ, ನಾನೇ ನಿನ್ನ ಭೃತ್ಯನಾಗಿ ಸೇವೆಯನ್ನು ಸಲ್ಲಿಸುತ್ತಿರುವಾಗ ದೊಡ್ಡ ದೊಡ್ಡ ದೇವತೆಗಳು ತಲೆಗಳನ್ನು ತಗ್ಗಿಸಿಕೊಂಡು ನಿನಗೆ ಕಪ್ಪ ಕಾಣಿಕೆಗಳನ್ನು ಒಪ್ಪಿಸುತ್ತಾರೆ ಎಂದ ಮೇಲೆ ಉಳಿದ ರಾಜರ ವಿಷಯವಾಗಿ ಹೇಳುವುದೇನಿದೆ? ಹೀಗೆ ಶ್ರೀಕೃಷ್ಣನು ಉಗ್ರಸೇನ ಮಹಾರಾಜನಿಗೆ ತನ್ನ ಸಂಪೂರ್ಣವಾದ ಬೆಂಬಲವನ್ನಿತ್ತನು. ಮಹಾರಾಜ, ಕಂಸನ ಭಯದಿಂದಾಗಿ ಯದು, ವೃಷ್ಣಿ, ಅಂಧಕ, ಮಧು, ದಾಶಾರ್ಹ, ಕುಕುರ ಇವರೇ ಮುಂತಾದ ವಂಶೀಯರು ದೇಶವನ್ನೇ ಬಿಟ್ಟು ಓಡಿ ಹೋಗಿದ್ದರು. ವಿಶ್ವವನ್ನೇ ಸೃಷ್ಟಿಸಿದ ಶ್ರೀಕೃಷ್ಣನು ದಿಕ್ಕಾಪಾಲಾಗಿ ಹೊರಟು ಹೋಗಿದ್ದ ಮತ್ತು ನಾನಾ ವಿಧವಾದ ಕಷ್ಟಗಳಿಗೆ ಒಳಗಾಗಿ ಸಂಕಟ ಪಡುತ್ತಿದ್ದ ಅವರೆಲ್ಲರನ್ನೂ ಹುಡುಕಿಸಿ ಹಿಂದಕ್ಕೆ ಕರೆತಂದು ಅವರೆಲ್ಲರನ್ನೂ ಧನ ಸಂಪತ್ತಿಗಳಿಂದ ಸಂತೃಪ್ತಗೊಳಿಸಿ ಸಮಾಧಾನಗೊಳಿಸಿ ಅವರು ಪುನಃ ತಮ್ಮ ತಮ್ಮ ಮನೆಗಳಲ್ಲಿ ನಿಶ್ಚಿಂತರಾಗಿ ವಾಸ ಮಾಡುವಂತೆ ವ್ಯವಸ್ಥೆ ಮಾಡಿದನು. ಹೀಗೆ ಶ್ರೀ ಕೃಷ್ಣ ಬಲರಾಮರ ಭುಜ ಬಲದಿಂದ ರಕ್ಷಿಸಲ್ಪಡುತ್ತಿದ್ದ ಸಮಸ್ತ ಯಾದವರು ತಮ್ಮ ಸಮಸ್ತವಾದ ಮನೋರಥಗಳನ್ನು ಈಡೇರಿಸಿಕೊಂಡರು. ಕೃಷ್ಣ ಬಲರಾಮರ ಕೃಪೆಯಿಂದಾಗಿ ಯಾದವರಿಗೆ ಯಾವುದೇ ವಿಧವಾದ ದುಃಖವಾಗಲಿ ವ್ಯಥೆಯಾಗಲಿ ಇರಲಿಲ್ಲ. ಕೃತಾರ್ಥರಾದ ಅವರು ತಮ್ಮ ತಮ್ಮ ಮನೆಗಳಲ್ಲಿ ಆನಂದಿಸುತ್ತಿದ್ದರು. ಶ್ರೀ ಮುಕುಂದನ ಮುಖಕಮಲವು ನಿತ್ಯವೂ ವಿಕಸಿತವಾಗಿಯೇ ಇರುತ್ತಿದ್ದಿತು, ಆನಂದಯುಕ್ತವಾಗಿಯೇ ಇರುತ್ತಿದ್ದಿತು. ದಯೆ, ಮಂದಹಾಸ ಮತ್ತು ಕುಡಿನೋಟಗಳು ಮುಕುಂದನ ವದನಾಂಬುಜದ ಮೇಲೆ ಸದಾ ನೃತ್ಯವಾಡುತ್ತಿದ್ದವು. ಇಂತಹ ಚೆಲುವಿನ ಖನಿಯಾದ ದಿವ್ಯ ಮುಖಾರವಿಂದವನ್ನು ಪ್ರತಿನಿತ್ಯವೂ ನೋಡುತ್ತಾ ಯಾದವರು ಪರಮಪ್ರೀತರಾಗಿ ಆನಂದ ತುಂದಿಲರಾಗುತ್ತಿದ್ದರು. ತತ್ರ ಪ್ರವಯಸೋಪ್ಯಾಸನ್ ಯುವ ಯುವಾನೋತಿ ಬಲೌಜಸಃ ಪಿಬಂತೋಕ್ಷೈರ್ ಮುಕುಂದಸ್ಯ ಮುಖಾಂಬುಜ ಸುಧಾಂ ಮುಹುಹು. ಪರೀಕ್ಷಿತ ಮಹಾರಾಜ, ವಿಕಸಿತವಾದ ಕಣ್ಣುಗಳಿಂದ ಮುಕುಂದನ ಮುಖ ಕಮಲದ ಸುಧೆಯನ್ನು ಬಾರಿ ಬಾರಿಗೂ ಪಾನ ಮಾಡುತ್ತಿದ್ದ ಮಥುರಾಪಟ್ಟಣ ನಿವಾಸಿಗಳಾದ ವೃದ್ಧರು ಅತಿ ಬಲದಿಂದಲೂ ಓಜಸ್ಸಿನಿಂದಲೂ ಕೂಡಿದ ಯುವಕರಾಗಿ ಬಿಟ್ಟರು. ಉಗ್ರಸೇನನನ್ನು ಮಥುರಾ ಪಟ್ಟಣಕ್ಕೆ ರಾಜನನ್ನಾಗಿ ಮಾಡಿ ಕಂಸನ ಭಯದಿಂದ ಪರದೇಶಗಳಿಗೆ ಹೋಗಿದ್ದ ನಿರಾಶ್ರಿತರನ್ನು ಕರೆತಂದು ಅವರ ಅಶನ ವಸತಿಗಳಿಗೆ ವ್ಯವಸ್ಥೆ ಮಾಡಿದ ನಂತರ ಶ್ರೀಕೃಷ್ಣ ಬಲರಾಮರು ನಂದಗೋಪನ ಬಳಿಗೆ ಬಂದು ಅವನನ್ನು ಗಾಢವಾಗಿ ಆಲಿಂಗಿಸಿಕೊಂಡು ಈ ಮಾತನ್ನು ಹೇಳಿದರು. ಮಾತಾಪಿತೃಗಳೇ, ಪ್ರೇಮ ಹೃದಯರಾದ ನೀವಿಬ್ಬರು ನಮ್ಮನ್ನು ಅಕ್ಕರೆಯಿಂದ ಲಾಲಿಸಿ ಪೋಷಿಸಿರುವಿರಿ. ಪಿತ್ರೋರಭ್ಯಧಿಕ ಪ್ರೀತಿರಾತ್ಮ ಜ್ಯೇಷ್ಠಾತ್ ಜ್ಯೇಷ್ವಾತ್ಮನೋಪಿಹಿ. ತಂದೆ ತಾಯಿಗಳಿಗೆ ತಮ್ಮ ಪ್ರಾಣಗಳಿಗಿಂತಲೂ ತಮ್ಮ ಮಕ್ಕಳ ಮೇಲೆ ಅಧಿಕವಾದ ಪ್ರೀತಿ ಇರುತ್ತದೆ. ಸಪಿತಾ ಸಾಚ ಜನನೀಯೋ ಪುಷ್ಣೀತಾಂ ಸ್ವಪುತ್ರವತ್ ಶಿಶೂನ್ ಬಂಧು ಬಿರುತ್ಸೃಷ್ಟ ನಕಲ್ಪೈ ಪೋಷರಕ್ಷಣೆ.
ಪಾಲನಾ ರಕ್ಷಣೆಗಳಲ್ಲಿ ಅಸಮರ್ಥರಾದ ಬಂಧುಗಳಿಂದ ಪರಿತ್ಯಜಿಸಲ್ಪಟ್ಟ ಮಕ್ಕಳನ್ನು ತಮ್ಮ ಮಕ್ಕಳೆಂದೇ ಭಾವಿಸಿ ರಕ್ಷಿಸುವವರೇ ನಿಜವಾದ ತಂದೆ ತಾಯಿಗಳು. ಅಪ್ಪ, ನೀವೆಲ್ಲರೂ ಗೋಕುಲಕ್ಕೆ ಹೋಗಿರಿ. ಇಲ್ಲಿರುವ ನಮ್ಮ ಸಹೃದರೆಲ್ಲರೂ ಸುಖವಾಗಿರುವಂತೆ ವ್ಯವಸ್ಥೆ ಮಾಡಿ ಸ್ನೇಹಪಾಶದಿಂದ ಬಂಧಿಸಲ್ಪಟ್ಟು ನಮ್ಮಿಂದ ದೂರ ಉಳಿದು ಅತಿ ದುಃಖಿತರಾಗುವ ಜ್ಞಾತಿ ಬಾಂಧವರಾದ ನಿಮ್ಮನ್ನು ಕಾಣಲು ಸಾಧ್ಯವಾದಷ್ಟು ಬೇಗ ಬಂದು ಬಿಡುತ್ತೇವೆ. ಭಗವಾನ್ ಶ್ರೀಕೃಷ್ಣನು ನಂದಗೋಪನನ್ನು ಮತ್ತು ಇತರ ವ್ರಜವಾಸಿಗಳನ್ನು ಈ ಪರಿಯಾಗಿ ಸಂತೈಸಿ ಅತ್ಯಂತ ಪ್ರೀತ್ಯಾದರಗಳಿಂದ ಅವರಿಗೆ ವಸ್ತ್ರಾಭರಣಗಳನ್ನು ಪಾತ್ರೆಗಳನ್ನು ಕೊಟ್ಟು ಅವರನ್ನು ಯಥೋಚಿತವಾಗಿ ಸತ್ಕರಿಸಿದನು. ಭಗವಂತನಾದ ಶ್ರೀಕೃಷ್ಣನ ಸಾಂತ್ವನದ ಮಾತುಗಳನ್ನು ಕೇಳಿ ಸ್ನೇಹದ ಕಾರಣದಿಂದ ಆತಂಕಗೊಂಡಿದ್ದ ನಂದಗೋಪನು ಕಣ್ಣೀರು ಸುರಿಸುತ್ತಾ ಗೋಪಾಲರೊಡನೆ ಗೋಕುಲಕ್ಕೆ ಪ್ರಯಾಣ ಮಾಡಿದನು. ಪರೀಕ್ಷಿತ ಮಹಾರಾಜ, ಅನಂತರದಲ್ಲಿ ಶೂರನ ಮಗನಾದ ವಸುದೇವನು ಕುಲಪುರೋಹಿತರಾದ ಗರ್ಗಾಚಾರ್ಯರಿಂದಲೂ ಇತರ ಬ್ರಾಹ್ಮಣರಿಂದಲೂ ತನ್ನ ಮಕ್ಕಳಾದ ಬಲರಾಮ ಕೃಷ್ಣರಿಗೆ ದ್ವಿಜಾತಿಗೆ ಸಮುಚಿತವಾದ ಉಪನಯನ ಕರ್ಮವನ್ನು ಮಾಡಿಸಿದನು. ಉಪನಯನ ಕರ್ಮವನ್ನು ಸಂಪನ್ನಗೊಳಿಸಿದ ಗರ್ಗಾಚಾರ್ಯರನ್ನು ಮತ್ತು ಇತರ ಬ್ರಾಹ್ಮಣರನ್ನು ವಸುದೇವನು ವಸ್ತ್ರಾದಿಗಳಿಂದಲೂ ಆಭರಣಗಳಿಂದಲೂ ದಕ್ಷಿಣೆಗಳಿಂದಲೂ ಸತ್ಕರಿಸಿದನು. ವಸ್ತ್ರಾಭರಣಗಳಿಂದ ಸಮಲಂಕೃತರಾದ ಗರ್ಗ ಪುರಸ್ಸರರಾದ ಬ್ರಾಹ್ಮಣರಿಗೆ ಸುವರ್ಣ ಮಾಲೆಗಳಿಂದಲೂ ರೇಷ್ಮೆಯ ವಸ್ತ್ರಗಳಿಂದಲೂ ಅಲಂಕರಿಸಲ್ಪಟ್ಟ ಕರುಗಳಿಂದ ಕೂಡಿದ ಗೋವುಗಳನ್ನು ಅಪಾರ ಸಂಖ್ಯೆಯಲ್ಲಿ ದಾನ ಮಾಡಿದನು. ಬ್ರಾಹ್ಮಣ ಕಂಟಕನಾಗಿದ್ದ ಕಂಸನು ಬ್ರಾಹ್ಮಣರಲ್ಲಿದ್ದ ಗೋವುಗಳೆಲ್ಲವನ್ನು ಅಪಹರಿಸಿ ಬಿಟ್ಟಿದ್ದನು. ಇದನ್ನು ತಿಳಿದಿದ್ದ ಮಹಾಮತಿಯಾದ ವಸುದೇವನು ಬಲರಾಮ ಕೃಷ್ಣರ ಜನ್ಮ ನಕ್ಷತ್ರದಂದು ಅವರ ಶ್ರೇಯಸ್ಸಿಗಾಗಿ ಮನಸ್ಸಿನಿಂದ ಮಾತ್ರವೇ ದಾನ ಮಾಡಿದ್ದ ಗೋವುಗಳನ್ನು ಕಂಸನ ಮೂಲಕವಾಗಿ ಗೋವುಗಳನ್ನು ಕಳೆದುಕೊಂಡಿದ್ದ ಬ್ರಾಹ್ಮಣರಿಗೆ ನಿಜ ರೂಪದಲ್ಲಿ ದಾನ ಮಾಡಿದನು. ಹೀಗೆ ಯದುವಂಶಕ್ಕೆ ಆಚಾರ್ಯರಾದ ಗರ್ಗ ಮುನಿಗಳಿಂದ ರಾಮ ಕೃಷ್ಣರು ಉಪನಯನ ಸಂಸ್ಕಾರವನ್ನು ಹೊಂದಿ ದ್ವಿಜತ್ವವನ್ನು ಪಡೆದುಕೊಂಡರು. ಆಗ ಅವರು ಬ್ರಹ್ಮಚರ್ಯ ವ್ರತನಿಷ್ಠರಾಗಿದ್ದು ಗಾಯತ್ರಿ ಮಂತ್ರ ಪುನಶ್ಚರಣೆಯ ವ್ರತವನ್ನು ಕೈಗೊಂಡರು. ಸಮಸ್ತ ವಿದ್ಯೆಗಳಿಗೂ ಉತ್ಪತ್ತಿ ಸ್ಥಾನ ರೂಪವಾದ ಸರ್ವಜ್ಞರಾದ ಜಗತ್ತಿಗೆ ಈಶ್ವರರಾದ ಬಲರಾಮ ಕೃಷ್ಣರು ತಮ್ಮ ಮಾನುಷ ಲೀಲೆಗಳಿಂದ ಸ್ವತಃಸಿದ್ಧವಾದ ಶುದ್ಧ ಜ್ಞಾನವನ್ನು ಮರೆಸಿಕೊಂಡಿದ್ದರು. ಸಮಸ್ತ ವಿದ್ಯೆಗಳಿಗೂ ಸಾಗರಪ್ರಾಯರಾಗಿದ್ದರೂ ಕೂಡ ಬಲರಾಮ ಕೃಷ್ಣರು ಗುರುಕುಲದಲ್ಲಿ ವಿದ್ಯಾಭ್ಯಾಸವನ್ನು ಮಾಡಬೇಕೆಂಬ ಆಶಯದಿಂದ ಅವಂತಿಪುರದಲ್ಲಿ ಅಂದರೆ ಉಜ್ಜಯಿನಿಯಲ್ಲಿ ವಾಸಿಸುತ್ತಿದ್ದ ಕಾಶ್ಯಪ ಗೋತ್ರೀಯನಾದ ಸಂದೀಪನಿ ಮುನಿಯ ಬಳಿಗೆ ಹೋದರು. ನಿಯಮಪೂರ್ವಕವಾಗಿ ಬ್ರಹ್ಮಚರ್ಯ ವ್ರತದಲ್ಲಿದ್ದು ಗುರುವಿನಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿದ್ದ ರಾಮಕೃಷ್ಣರು ಬಹಿರಿಂದ್ರಿಯಗಳನ್ನು ನಿಗ್ರಹಿಸಿದ್ದರು. ಗುರುಗಳ ವಿಷಯದಲ್ಲಿ ನಿರ್ದುಷ್ಟವಾದ ವ್ಯವಹಾರವುಳ್ಳವರಾಗಿದ್ದರು. ಗುರುಗಳಿಗೆ ಹೇಗೆ ಸೇವೆ ಮಾಡಬೇಕು ಎನ್ನುವ ಆದರ್ಶವನ್ನು ಲೋಕಕ್ಕೆ ತೋರಿಸಿಕೊಡುತ್ತಾ ಬಲರಾಮ ಕೃಷ್ಣರು ಗುರುಗಳನ್ನು ಇಷ್ಟದೇವತೆಯೆಂದೇ ಭಾವಿಸಿ ಭಕ್ತಿಪೂರ್ವಕವಾಗಿ ಸ್ವಲ್ಪವಾದರೂ ಆಲಸಿಕೆಯಿಲ್ಲದೆ ಅವರ ಸೇವೆಯನ್ನು ಮಾಡುತ್ತಿದ್ದರು. ಶಿಷ್ಯರ ಶುದ್ಧ ಭಾವದಿಂದ ಕೂಡಿದ ಸೇವೆಯಿಂದ ಸಂತೃಪ್ತರಾದ ಬ್ರಾಹ್ಮಣ ಶ್ರೇಷ್ಠರಾದ ಸಂದೀಪನಿ ಮುನಿಗಳು ಶಿಕ್ಷಾ, ವ್ಯಾಕರಣ, ಛಂದಸ್ಸು, ನಿರುಕ್ತ, ಜ್ಯೋತಿಷ, ಕಲ್ಪ ಈ ಆರು ಅಂಗಗಳಿಂದಲೂ ಮತ್ತು ಉಪನಿಷತ್ತುಗಳಿಂದಲೂ ಕೂಡಿದ ಸಮಸ್ತ ವೇದಗಳನ್ನು ರಾಮ ಕೃಷ್ಣರಿಗೆ ಉಪದೇಶಿಸಿದರು. ಇಷ್ಟು ಮಾತ್ರವಲ್ಲದೆ ಮಂತ್ರಗಳ ರಹಸ್ಯದಿಂದ ಕೂಡಿದ ಧನುರ್ವೇದವನ್ನು, ಮನುಸ್ಮೃತಿಯೇ ಮೊದಲಾದ ಧರ್ಮಶಾಸ್ತ್ರಗಳನ್ನು, ವೇದಾರ್ಥಗಳನ್ನು ರೂಪಿಸುವ ಮೀಮಾಂಸವೇ ಮೊದಲಾದ ಶಾಸ್ತ್ರಗಳನ್ನು, ನ್ಯಾಯಶಾಸ್ತ್ರವನ್ನು ಅಂದರೆ ತರ್ಕವನ್ನು ಉಪದೇಶಿಸಿದರು. ಸಂಧಿ, ವಿಗ್ರಹ, ಯಾನ, ಆಸನ, ದ್ವೈಧ ಮತ್ತು ಆಶ್ರಯಗಳೆಂಬ ಆರು ವಿಧವಾದ ರಾಜನೀತಿಯನ್ನು ಗುರುಗಳು ಪ್ರಿಯ ಶಿಷ್ಯರಿಗೆ ಬೋಧಿಸಿದರು. ಪರೀಕ್ಷಿತ ಮಹಾರಾಜ, ನಿಜವಾಗಿ ಹೇಳುವುದಾದರೆ ರಾಮಕೃಷ್ಣರೇ ಸಮಸ್ತ ವಿದ್ಯೆಗಳ ಪ್ರವರ್ತಕರು. ಆದುದರಿಂದ ಅವರು ಮತ್ತೊಬ್ಬರಿಂದ ಕಲಿಯಬೇಕಾದುದೇನೂ ಇರಲಿಲ್ಲ. ಆದರೂ ಮನುಷ್ಯರಂತೆ ವ್ಯವಹರಿಸುತ್ತಿದ್ದ ಅವರು ಏಕಸಂಧಿಗ್ರಾಹಿಗಳಾಗಿ ಗುರುಗಳು ಒಮ್ಮೆ ಹೇಳುತ್ತಿದ್ದಂತೆಯೇ ವಿದ್ಯೆಗಳನ್ನು ಗ್ರಹಿಸಿಬಿಡುತ್ತಿದ್ದರು. ಪ್ರಯತ್ನಶೀಲರಾದ ರಾಮಕೃಷ್ಣರು ಅರವತ್ತ ನಾಲ್ಕು ಕಲೆಗಳನ್ನು ಕೇವಲ ಅರವತ್ತ ನಾಲ್ಕು ದಿವಸಗಳಲ್ಲಿಯೇ ಕಲಿತು ಗುರುದಕ್ಷಿಣೆಯನ್ನು ಕೊಡುವ ಸಲುವಾಗಿ ಆಚಾರ್ಯರನ್ನು ಪ್ರಾರ್ಥಿಸಿಕೊಂಡರು. ಪರೀಕ್ಷಿತ ಮಹಾರಾಜ, ಸಂದೀಪನಿ ಮುನಿಗಳು ಶ್ರೀಕೃಷ್ಣ ಬಲರಾಮರು ಅದ್ಭುತವಾದ ಮಹಿಮೆಯುಳ್ಳವರೆಂಬುದನ್ನು, ಅಲೌಕಿಕವಾದ ಬುದ್ಧಿಯುಳ್ಳವರೆಂಬುದನ್ನು ಆ ವೇಳೆಗಾಗಲೇ ತಿಳಿದುಕೊಂಡಿದ್ದರು. ತಮ್ಮ ಪತ್ನಿಯೊಡನೆಯೂ ಸಮಾಲೋಚಿಸಿ ರಾಮಕೃಷ್ಣರಿಗೆ ಗುರುದಕ್ಷಿಣೆಯ ವಿಷಯವಾಗಿ ಹೇಳಿದರು. ನನ್ನ ಪ್ರೀತಿಯ ಶಿಷ್ಯರೇ, ನಿಮ್ಮ ಶ್ರದ್ಧಾಭಕ್ತಿಗಳೇ ಗುರುದಕ್ಷಿಣೆ, ಇಷ್ಟೇ ಸಾಕಾಗಿತ್ತು. ಆದರೂ ನಮ್ ನಿಮ್ಮ ಅದ್ಭುತವಾದ ಲೀಲೆಗಳನ್ನು ನೋಡಿ ಅದ್ಭುತವಾದೊಂದು ಗುರುದಕ್ಷಿಣೆಯನ್ನೇ ಕೇಳುವ ಮನಸ್ಸಾಗಿದೆ. ಸ್ವಲ್ಪ ದಿವಸಗಳ ಹಿಂದೆ ನಮ್ಮ ಏಕಮಾತ್ರ ಪುತ್ರನು ಪ್ರಭಾಸ ಕ್ಷೇತ್ರದ ಸಮುದ್ರದಲ್ಲಿ ಮುಳುಗಿ ಸತ್ತು ಹೋದನು. ಅವನನ್ನು ಕರೆತಂದರೆ ಅದೇ ನಮ್ಮ ಗುರುದಕ್ಷಿಣೆಯಾದೀತು. ರಾಮಕೃಷ್ಣರಿಗೆ ಇದು ಅಸಾಧ್ಯವೆನಿಸಲಿಲ್ಲ. ಅವರಿಬ್ಬರು ದುರಂತ ಪರಾಕ್ರಮರು, ಇಬ್ಬರು ಮಹಾರಥಿಗಳು. ಗುರುಗಳಿಗೆ ಹಾಗೆಯೇ ಆಗಲೆಂದು ಹೇಳಿ ಅವರ ಅನುಮತಿಯನ್ನು ಪಡೆದು ರಥದಲ್ಲಿ ಕುಳಿತು ಪ್ರಭಾಸ ಕ್ಷೇತ್ರಕ್ಕೆ ಹೊರಟೇ ಬಿಟ್ಟರು. ಪ್ರಭಾಸ ಕ್ಷೇತ್ರದ ಸಮುದ್ರ ತೀರಕ್ಕೆ ಹೋಗಿ ಅಲ್ಲಿ ಸ್ವಲ್ಪ ಹೊತ್ತು ಕಳೆದರು. ತನ್ನನ್ನು ನೋಡುವ ಸಲುವಾಗಿ ಜಗದೀಶ್ವರರೇ ಆಗಮಿಸಿರುವರು ಎಂಬುದನ್ನು ತಿಳಿದು ಸಮುದ್ರ ರಾಜನು ಅತಿಥಿ ಸತ್ಕಾರಕ್ಕಾಗಿ ಅರ್ಘ್ಯ ಪಾದ್ಯಗಳೇ ಮೊದಲಾದವನ್ನು ತೆಗೆದುಕೊಂಡು ರಾಮಕೃಷ್ಣರ ಬಳಿಗೆ ಆಗಮಿಸಿದನು. ದೇವೇಶ್ವರರನ್ನು ಯಥೋಚಿತವಾಗಿ ಸಮುದ್ರ ರಾಜನು ಸತ್ಕರಿಸಿದ ನಂತರ ಶ್ರೀಕೃಷ್ಣನು ಸಮುದ್ರ ರಾಜನಿಗೆ ಆಜ್ಞಾಪಿಸಿದನು. ಸಮುದ್ರ ರಾಜ, ಈ ಹಿಂದೆ ನೀನು ನಿನ್ನ ದೊಡ್ಡ ದೊಡ್ಡ ತೆರೆಗಳ ಮೂಲಕ ನಿನ್ನ ತೀರದಲ್ಲಿದ್ದ ನಮ್ಮ ಗುರುಗಳ ಮಗನನ್ನು ನುಂಗಿ ಹಾಕಿರುವೆ. ಅವನನ್ನು ಶೀಘ್ರವಾಗಿ ನಮಗೆ ಕೊಟ್ಟು ಬಿಡು. ಸಮುದ್ರ ರಾಜನು ಹೇಳುತ್ತಾನೆ, ದೇವದೇವನೇ, ಕೃಷ್ಣಸ್ವಾಮಿಯೇ, ನಾನು ಗುರುಪುತ್ರನನ್ನು ಸೆಳೆದುಕೊಂಡು ಹೋಗಿರುವುದಿಲ್ಲ. ನನ್ನ ನೀರಿನ ಕೆಳಭಾಗದಲ್ಲಿ ಪಂಚಜನನೆಂಬ ಹೆಸರಿನ ದೊಡ್ಡ ದೈತ್ಯನಿದ್ದಾನೆ. ಆ ಮಹಾಸುರನು ಶಂಖ ರೂಪವನ್ನು ಧರಿಸಿದ್ದಾನೆ. ನಿಶ್ಚಯವಾಗಿಯೂ ಅವನೇ ಗುರುಪುತ್ರನನ್ನು ಅಪಹರಿಸಿದನು.
ಸಮುದ್ರ ರಾಜನ ಮಾತನ್ನು ಕೇಳುತ್ತಲೇ ಶ್ರೀಕೃಷ್ಣನು ಸಮುದ್ರದ ತಳಭಾಗಕ್ಕೆ ಹೋಗಿ ಅಲ್ಲಿದ್ದ ಶಂಖಾಸುರನನ್ನು ಸಂಹರಿಸಿದನು. ಅವನ ಹೊಟ್ಟೆ ಆದರೆ ಅವನ ಹೊಟ್ಟೆಯಲ್ಲಿ ಗುರುಪುತ್ರನಿರಲೇ ಇಲ್ಲ. ಅವನ ಶರೀರದಲ್ಲಿದ್ದ ಶಂಖವನ್ನು ತೆಗೆದುಕೊಂಡು ಶ್ರೀಕೃಷ್ಣನು ಸಮುದ್ರದ ಹೊರಗೆ ಬಂದು ರಥದಲ್ಲಿ ಕುಳಿತನು. ಗುರುಪುತ್ರನು ಸಮುದ್ರದಲ್ಲಿ ಸಿಕ್ಕದಿರಲು ಶ್ರೀಕೃಷ್ಣನು ಬಲರಾಮನೊಡನೆ ಯಮರಾಜನಿಗೆ ಅತ್ಯಂತ ಪ್ರಿಯವಾಗಿದ್ದ ಸಂಯಮನಿ ಎಂಬ ಹೆಸರಿನ ಪಟ್ಟಣಕ್ಕೆ ಹೋಗಿ ಗಟ್ಟಿಯಾಗಿ ಶಂಖವನ್ನು ಊದಿದನು. ಶಂಖ ಧ್ವನಿಯನ್ನು ಕೇಳುತ್ತಲೇ ಸಮಸ್ತ ಪ್ರಜೆಗಳ ಶಾಸಕನಾದ ಯಮಧರ್ಮನು ಶ್ರೀಕೃಷ್ಣ ಬಲರಾಮರನ್ನು ಆದರದಿಂದ ಸ್ವಾಗತಿಸಿ ಭಕ್ತಿ ಭಾವದಿಂದ ಕೂಡಿದವನಾಗಿ ಅವರಿಗೆ ವಿಧಿವತ್ತಾಗಿ ಮಹಾಪೂಜೆಯನ್ನು ಸಲ್ಲಿಸಿದನು. ಸಮಸ್ತ ಪ್ರಾಣಿಗಳ ಹೃದಯದಲ್ಲಿಯೂ ವಿರಾಜಮಾನನಾಗಿರುವ ಸಚ್ಚಿದಾನಂದ ಸ್ವರೂಪನಾದ ಶ್ರೀಕೃಷ್ಣನಿಗೆ ಯಮರಾಜನು ವಿನಮ್ರನಾಗಿ ಹೇಳಿದನು, ಲೀಲಾ ಮನುಷ್ಯ ಹೇ ವಿಷ್ಣು ಯುವಯೋ ಕರವಾಮಕಿಂ. ಲೀಲಾ ಮಾನುಷ್ಯ ವಿಗ್ರಹನಾದ ಹೇ ವಿಷ್ಣುವೇ, ನಾನು ನಿಮ್ಮಿಬ್ಬರಿಗೂ ಯಾವ ಕಾರ್ಯವನ್ನು ಮಾಡಿಕೊಡಲಿ? ಆಗ ಭಗವಂತನು ಹೇಳುತ್ತಾನೆ, ಗುರುಪುತ್ರ ಮಿಹಾನೀತಂ ನಿಜ ಕರ್ಮಭಿ ನಿಜ ಕರ್ಮ ನಿಬಂಧನಂ ಆನಯಸ್ವ ಆನಯಸ್ವ ಮಹಾರಾಜ ಮಚ್ಛಾಸನ ಪುರಸ್ಕೃತಃ. ಯಮಧರ್ಮ, ಅವನ ಕರ್ಮ ಬಂಧನಕ್ಕೆ ಅನುಸಾರವಾಗಿ ನಮ್ಮ ಗುರುಪುತ್ರನು ಇಲ್ಲಿಗೆ ತರಲ್ಪಟ್ಟಿದ್ದಾನೆ. ಈಗ ನೀನು ಅವನ ಕರ್ಮಾನುಸಾರವಾದ ಫಲವನ್ನು ಕೊಡಹೋಗದೆ ನನ್ನ ಆಜ್ಞೆಯನ್ನು ಪುರಸ್ಕರಿಸಿ ನನ್ನ ಬಳಿಗೆ ಅವನನ್ನು ಕರೆದುಕೊಂಡು ಬಾ. ಯಮರಾಜನು ಮರು ಮಾತನಾಡದೆ ಶ್ರೀಕೃಷ್ಣನ ಆಜ್ಞಾನುಸಾರವಾಗಿ ಸಂದೀಪನಿ ಮುನಿಯ ಪುತ್ರನನ್ನು ಶ್ರೀಕೃಷ್ಣನಿಗೆ ತಂದೊಪ್ಪಿಸಿದನು. ಬಳಿಕ ಶ್ರೀಕೃಷ್ಣ ಬಲರಾಮರು ಯಮರಾಜನಿಂದ ಬೀಳ್ಕೊಟ್ಟವರಾಗಿ ಗುರುಪುತ್ರನನ್ನು ರಥದಲ್ಲಿ ಕೊಳ್ಳಿರಿಸಿಕೊಂಡು ಗುರುಗಳ ಆಶ್ರಮಕ್ಕೆ ಬಂದು ಬಾಲಕನನ್ನು ಗುರುಗಳಿಗೊಪ್ಪಿಸಿ ಮತ್ತೇನು ಬೇಕಾಗಿರುವುದೆಂದು ವಿನಯಪೂರ್ವಕವಾಗಿ ಪುನಃ ಗುರುಗಳನ್ನು ಪ್ರಾರ್ಥಿಸಿಕೊಂಡರು. ಗುರುಗಳು ಹೇಳುತ್ತಾರೆ, ವತ್ಸರೇ, ನೀವಿಬ್ಬರು ಅನುಪಮವಾದ ಊಹಿಸಲು ಕೂಡ ಅಸದಳವಾದ ಗುರುದಕ್ಷಿಣೆಯನ್ನೇ ಕೊಟ್ಟಿರುವಿರಿ. ಮತ್ತೇನನ್ನು ತಾನೇ ನಾನು ಕೇಳಲಿ? ನಿಮ್ಮಂತಹ ಪುರುಷೋತ್ತಮರನ್ನು ಶಿಷ್ಯರಾಗಿ ಹೊಂದಿರುವಾಗ ಈಡೇರಲಾರದ ಮನೋರಥವು ಯಾವುದು ತಾನೇ ಇದ್ದೀತು? ಮಕ್ಕಳೇ, ನೀವಿನ್ನು ನಿಮ್ಮ ಮನೆಗೆ ಹೋಗಿರಿ. ಲೋಕಗಳನ್ನೇ ಪಾವನಗೊಳಿಸುವ ಕೀರ್ತಿಯು ನಿಮಗೆ ಪ್ರಾಪ್ತವಾಗಲಿ. ನೀವು ಇಲ್ಲಿ ಕಲಿತಿರುವ ವಿದ್ಯೆಗಳು ಇಹಲೋಕದಲ್ಲಿಯೂ ಪರಲೋಕದಲ್ಲಿಯೂ ನಿತ್ಯ ನವೀನವಾಗಿರಲಿ, ಯಾವಾಗಲೂ ವಿಸ್ಮೃತವಾಗದಿರಲಿ. ಮಗು ಪರೀಕ್ಷಿತ, ಗುರುಗಳಾದ ಸಂದೀಪನಿ ಮುನಿಗಳು ಹೀಗೆ ಹೇಳಲು ಶ್ರೀಕೃಷ್ಣ ಬಲರಾಮರು ಅವರ ಅನುಜ್ಞೆಯನ್ನು ಪಡೆದು ವಾಯುವೇಗಕ್ಕೆ ಸಮಾನವಾದ ವೇಗದಿಂದಲೂ ಗುಡುಗಿನ ಶಬ್ದಕ್ಕೆ ಸಮಾನವಾದ ಗಡಗಡಾ ಶಬ್ದದಿಂದಲೂ ಕೂಡಿದ್ದ ರಥದಲ್ಲಿ ಕುಳಿತು ಮಥುರಾ ಪಟ್ಟಣಕ್ಕೆ ಹಿಂದಿರುಗಿದರು. ಮಥುರಾ ಪಟ್ಟಣವಾಸಿಗಳಾದ ಪ್ರಜೆಗಳು ಬಹಳ ದಿವಸಗಳಿಂದಲೂ ಜಗದಾನಂದ ಕಂದರಾದ ಬಲರಾಮ ಶ್ರೀಕೃಷ್ಣರನ್ನು ನೋಡದೆ ಅತಿ ದುಃಖಿತರಾಗಿದ್ದರು. ರಾಮ ಕೃಷ್ಣರನ್ನು ಕಂಡೊಡನೆಯೇ ಕಳೆದು ಹೋಗಿದ್ದ ಹಣವು ಪುನಃ ಸಿಕ್ಕಿದಂತೆ ಪ್ರಜೆಗಳೆಲ್ಲರೂ ಆನಂದ ಸಾಗರದಲ್ಲಿ ಮುಳುಗಿ ಹೋದರು ಎಂಬಲ್ಲಿಗೆ ಮಹಾಪುರಾಣವು ಪರಮಹಂಸ ಸಂಹಿತೆಯೂ ಆಗಿರುವ ಶ್ರೀಮದ್ ಭಾಗವತದಲ್ಲಿ ದಶಮ ಸ್ಕಂದದ ಪೂರ್ವಾರ್ಧದಲ್ಲಿ ನಲವತ್ತೈದನೆಯ ಅಧ್ಯಾಯವು ಮುಗಿಯಿತು.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.